ಹಾಯ್ ಆಲ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಇವತ್ತು ನಾನು ಈ ಒಂದು ಯೂಟ್ಯೂಬ್ ಚಾನಲಲ್ಲಿ ಸ್ವಲ್ಪ ಟೈಲರಿಂಗ್ ಕಡೆ ಟಚ್ ಹೋಗೋಣ ಅಂತ ಹೇಳಿಬಿಟ್ಟು 32 size ಬ್ಲೌಸ್ ಮೆಷರ್ಮೆಂಟನ್ನು ಹೇಗೆ ನಾವು ಪೇಪರ್ ಕಟ್ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಇನ್ ಕೇಸ್ ನಿಮಗೆ ಯಾರಾದರೂ ಬ್ಲೌಸನ್ನು ಅಳತೆಯನ್ನು ಕೊಟ್ಟಿಲ್ಲ, ಬರೀ ನಮಗೆ ಈ ಒಂದು ಚೆಸ್ಟ್, ಅಪ್ಪರ್ ಚೆಸ್ಟ್ ಎಷ್ಟಿದೆ, 32 size ಬ್ಲೌಸ್ ಹೊಲಿರಿ ಅಂತ ಹೇಳಿದ್ದಾರೆ ಅಂತ ಅಂದಾಗ ಈ ಒಂದು ಮೆಷರ್ಮೆಂಟನ್ನು ಹೊಲಿಬೋದು. ಅಥವಾ ಇನ್ನು ಬಿಗಿನರ್ಸ್ ಆಗಿದ್ದರೆ ನೀವು 32 size ಬ್ಲೌಸನ್ನು ಹೇಗೆ ಹೊಲಿಯೋದು ಅನ್ನೋದನ್ನು ಪೇಪರ್ ಕಟ್ಟಿಂಗಿಗೆ ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಬೋದು. ಅದನ್ನು ನೀವು ಬ್ಲೌಸಲ್ಲೂ ಕೂಡ ಮಾರ್ಕ್ ಮಾಡ್ಕೊಂಡು ಕಟ್ ಮಾಡ್ಕೊಬೋದು. ಸೊ ಇವಾಗ ನಾವು ಫಸ್ಟು 32 ಸೈಜ್ನ ಇಂಚಿನ ಒಂದು ಬ್ಲೌಸನ್ನು ತೊಗೊಂಡಿದ್ದೀನಿ. ಈ ಒಂದು ಬ್ಲೌಸ್ ಅಳತೆಯಲ್ಲೇ ನಾನು ಮೆಷರ್ಮೆಂಟನ್ನು ಇಟ್ಕೊಂಡ್ಬಿಟ್ಟು, ಅಲ್ಲದೆ ನಾನು ಮಾಡ್ಕೊಂಡಿರುವಂತಹ ಮೆಷರ್ಮೆಂಟ್ ಇಟ್ಕೊಂಡು ನಿಮಗೆ ತೋರಿಸ್ತಾ ಹೋಗ್ತೀನಿ. ಫಸ್ಟು ನಾವು ಬ್ಯಾಕ್ ಲೆಂತನ್ನು ನೋಡ್ಕೋಬೇಕಾಗುತ್ತೆ. ಬ್ಯಾಕ್ ಲೆಂತ್ ಬಂದ್ಬಿಟ್ಟು ನಾರ್ಮಲಾಗಿ 32 size ಇಂಚಿಂದು ಬ್ಲೌಸಿಗೆ ನಾರ್ಮಲಾಗಿ 13 ಬರುತ್ತೆ. ಸೊ ಎಕ್ಸ್ಟ್ರಾ ನೀವು ಹಾಫ್ ಇಂಚನ್ನು ಬಿಟ್ಕೋಬೇಕಾಗುತ್ತೆ. ಸೊ ಅಲ್ಲಿಗೆ 13.5 ಇಂಚನ್ನು ಬ್ಯಾಕ್ ಲೆಂತಾಗಿ ನೀವು ಮಾಡ್ಕೋಬೇಕಾಗುತ್ತೆ. ಸೊ ನೋಡ್ಬೋದು, ನಾನು 13.5 ಇಂಚಿಗೆ ಬ್ಯಾಕ್ ಲೆಂತನ್ನು ಮಾಡ್ಕೊಂಡಿದ್ದೀನಿ. ಸೊ ನಾನು ಪಕ್ಕಕ್ಕೆ ನೋಟ್ಸಲ್ಲಿ ಬರ್ಕೊಂಡಿದ್ದೀನಿ ಕೂಡ. ಇವಾಗ ನಾವು ನೋಡ್ಬೋದು 13.5 ಬ್ಯಾಕ್ ಲೆಂತನ್ನು ನಾವು ಮಾರ್ಕ್ ಮಾಡ್ಕೊಂಡ್ವಿ. ಮೇಲಿಂದ ಕೆಳಗೆ 13.5 ಬರಬೇಕಾಗುತ್ತೆ. ನೀವು ಫುಲ್ ವಿಡಿಯೋ ನೋಡಿದರೆ ನಿಮಗೆ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಸ್ಕಿಪ್ ಮಾಡ್ತಾ ಹೋದರೆ ಯಾವುದು ಕೂಡ ಅರ್ಥ ಆಗಲ್ಲ. ಒಂದು ಸಾರಿ ಈ ಒಂದು ವಿಡಿಯೋನ ನೋಡಿ, ಪಕ್ಕ ನಿಮಗೆ ಅರ್ಥ ಆಗುತ್ತೆ. ಸೊ ಇವಾಗ ಲೆಂತ್ ಆದಮೇಲೆ ಇವಾಗ ನಾವು ವೆಸ್ಟನ್ನು ನೋಡಬೇಕು ಎಷ್ಟಿದೆ ಅಂತ. ಸೊ ನಾರ್ಮಲಾಗಿ 32 ಸೈಜಿನ ಬ್ಲೌಸಿಗೆ ಬ್ಯಾಕ್ ವೆಸ್ಟ್ ಬಂದ್ಬಿಟ್ಟು 14 ಬಂದಿರುತ್ತೆ. ಅಂತಂದರೆ ಟೋಟಲ್ 28 ಡಿವೈಡೆಡ್ ಬೈ 4 ಅಂದಾಗ 7. ಈ ಥರ ಮಡ್ಚಿ ನೋಡಿದಾಗ ನಿಮಗೆ 7 ಬರುತ್ತೆ. ಇಲ್ಲ ಬ್ಯಾಕ್ ಅಷ್ಟೇ ನೋಡ್ತೀರಾ ಅಂತ ಅಂದಾಗ ನಿಮಗೆ 14 ಬರುತ್ತೆ. ಸೊ ನಾರ್ಮಲಾಗಿ ನಾವು ಮಡ್ಚ್ಬಿಟ್ಟೆ ಅಲ್ವಾ ಕಟಿಂಗ್ ಮಾಡೋದು. ಸೊ ಹಾಗಾಗಿ ನೀವು 7 ಅಂತಲೇ ತೊಗೊಳ್ಳಿ. ನಾನು ಚೆಕ್ ಮಾಡ್ತಾ ಇದ್ದೀನಿ, ನೋಡ್ಬೋದು 7 ಬರುತ್ತೆ. ವೆಸ್ಟ್ ಬಂದ್ಬಿಟ್ಟು 7 ಬರುತ್ತೆ. 7ನ್ನ ನೀವು ಮಾರ್ಕ್ ಮಾಡ್ಕೊಳ್ಳಿ ವೆಸ್ಟಿಗೆ. ಸೊ ಇವಾಗ ನೀವು 7ನ್ನು ಮಾರ್ಕ್ ಮಾಡ್ಕೊಂಡ್ಬಿಟ್ಟು ಎಕ್ಸ್ಟ್ರಾ ಒಂದು 2 ಇಂಚನ್ನು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಸೊ ಫಸ್ಟು ನಾನು ಇಲ್ಲಿ 1 ಇಂಚನ್ನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಮಾಡ್ಕೊಳ್ಳೋಣ ಇನ್ನೊಂದು ಇಂಚು. ಸೊ ಇವಾಗ ನಾವು 7 + 1 ಅಂದರೆ 8 ಇಂಚನ್ನು ಕೆಳಗಡೆ ವೆಸ್ಟಿಗೆ ಅಂತ ಹೇಳಿಬಿಟ್ಟು ನಾವು ಮಾರ್ಕನ್ನು ಮಾಡ್ಕೊಂಡಿದ್ದೀವಿ. ಸೊ ನಾರ್ಮಲಾಗಿ 1 ಇಂಚ್ ಕೆಳಗಡೆ ಬಿಟ್ಕೊಂಡ್ರೆ ಸಾಕು. ಬಟ್ ಫಸ್ಟ್ ಬಿಗಿನರ್ಸ್ ಆಗಿದ್ದರೆ ನೀವು 2 ಇಂಚನ್ನೇ ಬಿಟ್ಕೊಳ್ಳಿ, ನಿಮಗೆ ಕನ್ಫ್ಯೂಸ್ ಆಗಬಾರ್ದಲ್ವ, ಹಾಗಾಗಿ. ಸೊ ಇವಾಗ ನಾವು ಬ್ಯಾಕ್ ಡಾಟ್ ಪಾಯಿಂಟನ್ನು ಹೇಗೆ ನಾವು ಮಾರ್ಕ್ ಮಾಡೋದು, ಮೇನಾಗಿ ಇದನ್ನು ನಾವು ಕಲಿಬೇಕಾಗಿರೋದು. ಸೊ ಇಲ್ಲಿಂದ ಇಲ್ಲಿಗೆ 7 ಇಂಚ್ ಇದೆ ಅಲ್ವಾ, ಬ್ಯಾಕ್ ವೆಸ್ಟ್ ಬಂದ್ಬಿಟ್ಟು 7 ಇಂಚ್ ಇದೆ ಅಲ್ವಾ, ಅದರದ್ದು ಮಿಡ್ಲ್ ಎಷ್ಟು ಬರುತ್ತೆ ಅಂದರೆ ಡಿವೈಡೆಡ್ ಬೈ 2 ಎಷ್ಟು ಬರುತ್ತೆ, ಅಲ್ಲಿಗೆ 3.5 ಬರುತ್ತೆ. ನಾರ್ಮಲಾಗಿ ಗೊತ್ತಿರೋ ಹಾಗೆ 7ದು ಹಾಫ್ ಅಂತಂದರೆ 3.5. ಅದನ್ನು ಒಂದು 4 ಇಂಚ್ ಅಪ್ಪಲ್ಲಿ ಒಂದು ಲೈನನ್ನು ಎಳ್ಕೋಬೇಕಾಗುತ್ತೆ.
ಹಾಗೆ ಹಾಫ್ ಹಾಫ್ ಇಂಚಿಗೆ ಒಂದೊಂದು ಡಾಟ್ ಪಾಯಿಂಟನ್ನು ಎಳ್ಕೋಬೇಕಾಗುತ್ತೆ. ಇದು ಬ್ಯಾಕ್ ಡಾಟ್ ಪಾಯಿಂಟ್ ಆಗಿರುತ್ತೆ. ಸೊ ಈ ಮೂರು ವಿಚಾರಗಳನ್ನ ನೀವಿವಾಗ ತಿಳ್ಕೊಂಡ್ರಿ. ಇವಾಗ ನಾವು ಶೋಲ್ಡರನ್ನು ಮಾರ್ಕ್ ಮಾಡೋದು ಹೇಗೆ ಅಂತ ನೋಡ್ಕೊಳ್ತಾ ಹೋಗೋಣ. ನಾರ್ಮಲಾಗಿ 32 ಸೈಜಿಂದ ಬ್ಲೌಸಿಗೆ ನಾವು ಏನಪ್ಪ ಶೋಲ್ಡರ್ನ 5 ಇಂಚಲ್ಲಿ ತೊಗೋಬೇಕಾಗುತ್ತೆ. ಅದನ್ನು ಮಾರ್ಕ್ ಮಾಡುವಂತಹ ನೆಸೆಸಿಟಿ ಏನಿಲ್ಲ. ಸೊ ನಾರ್ಮಲಾಗಿ 32 ಸೈಜಿನ ಬ್ಲೌಸಿಗೆ 5 ಇಂಚ್ ಶೋಲ್ಡ್ರನ್ನು ನೀವು ತೊಗೋಬೇಕು. ಶೋಲ್ಡರ್ ಡ್ರಾಪ್ ಎಲ್ಲ ಆಗುತ್ತಲ್ವ, ಸೊ ಹಾಗಾಗಿ 5 ಇಂಚನ್ನೇ ತೊಗೋಬೇಕು. ಅಲ್ಲದೆ ಹಾರ್ಮ್ ಹೋಲನ್ನು ಕೂಡ ನೀವು 5 ಇಂಚನ್ನೇ ತೊಗೊಳ್ಳಿ. 5 ಇಂಚನ್ನು ತೊಗೊಂಡು ಒಂದು ಲೈನನ್ನು ಎಳ್ಕೊಳ್ಳಿ. ಅದಾದಮೇಲೆ ನೀವು ಎಕ್ಸ್ಟ್ರಾ ಒಂದು ಹಾಫ್ ಇಂಚನ್ನು ಹೊರಗೆ ಮಾರ್ಕ್ ಮಾಡ್ಕೊಳ್ಳಿ. ಹಾರ್ಮ್ ಹೋಲಿಂದ ನಾನು ತೋರಿಸ್ತಾ ಇದ್ದೀನಲ್ವ, ಎಕ್ಸ್ಟ್ರಾ ಹಾಫ್ ಇಂಚನ್ನು ಹೊರಗೆ ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ಆಗ ಬ್ಲೌಸು ಜಾರೋದಿಲ್ಲ. ಇವಾಗ ಅಲ್ಲಿಗೆ ಒಂದು ಲೈನನ್ನು ಎಳ್ಕೊಂಬಿಡಿ ಹಾಫ್ ಇಂಚಿಗೆ ಎಕ್ಸ್ಟ್ರಾ. ಸೊ ನಮಗೆ ಏನು ತೋಳು ಬಂದ್ಬಿಟ್ಟು ಅಂದರೆ ಬಗಲ್ ಬಂದ್ಬಿಟ್ಟು ಈ ರೀತಿ ಹಾಫ್ ಇಂಚ್ ಒಳಗೋದ್ರೆ ಜಾರೋದಿಲ್ಲ. ಇವಾಗ ಶೋಲ್ಡರು ಮತ್ತು ನೆಕ್ ವಿಡ್ತನ್ನು ಡಿವೈಡ್ ಮಾಡೋಣ. ಸೊ ಶೋಲ್ಡರ್ ಬಂದ್ಬಿಟ್ಟು 2.5, ನೆಕ್ ವಿಡ್ತ್ ಬಂದ್ಬಿಟ್ಟು 2.5ಗೆ ಮಾರ್ಕ್ ಮಾಡ್ಕೊಳ್ಳೋಣ. ನಿಮಗೆ ಬ್ಯಾಕ್ ಲೆಂತು ಎಷ್ಟು ಬೇಕೋ ಅಷ್ಟನ್ನು ನೀವು, ಅಂದರೆ ನಿಮ್ಮ ಬ್ಲೌಸ್ ಅಳತೆ ಎಷ್ಟಿರುತ್ತೆ, ಅವ್ರು ಎಷ್ಟು ಹೇಳಿರ್ತಾರಲ್ವ ಅಷ್ಟಕ್ಕೆ ನೀವು ಲೆಂತನ್ನು ಮಾರ್ಕ್ ಮಾಡ್ಕೊಳ್ಳಿ. ನಾನು ಇಲ್ಲಿ 9 ಇಂಚಿಗೆ ಬ್ಯಾಕನ್ನು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಮಾರ್ಕ್ ಮಾಡ್ಕೊಂಡ್ವಿ, ಬಟ್ ಮೇಲೆ 2.5 ಇಂಚ್ ಇತ್ತಲ್ವ, ಕೆಳಗಡೆ ನೀವು 3 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಇವಾಗ ನಾನು ತೋರಿಸ್ತಾ ಇದ್ದೀನಲ್ವ, ಇಲ್ಲಿ ಕೆಳಗಡೆ ಹೀಗೆ 3 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಸೊ ಆಗ ನಿಮಗೆ ಯಾವುದೇ ಒಂದು ಡಿಸೈನ್ ಮಾಡಬೇಕು ಅಂದಾಗಲೂ ಕೂಡ ತುಂಬ ಚೆನ್ನಾಗಿ ಅದು ಅರ್ಥ ಆಗುತ್ತೆ. ಅಂದರೆ ತುಂಬ ಚೆನ್ನಾಗಿ ಡಿಸೈನ್ ಬರುತ್ತೆ ಅನ್ನೋ ಕಾರಣಕ್ಕೆ ನೀವು ಬ್ಯಾಕನ್ನು ಹೀಗೆ 3 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಸೊ ನೋಡಿದ್ರಲ್ವ, ಇದು ಬ್ಯಾಕ್ ಮಾರ್ಕಿಂಗ್ ಆಗಿರುತ್ತೆ. ಇಲ್ಲಿ ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ನೀವು ಡಿಸೈನನ್ನು ಮಾಡ್ಕೋಬೇಕು. ನಾನು ನಾರ್ಮಲಾಗಿ ರೌಂಡ್ ಶೇಪಲ್ಲೇ ಬ್ಲೌಸ್ ಮಾರ್ಕಿಂಗನ್ನು ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ್ದು ಸಹ ಡಿಸೈನ್ ಬೇಕೋ ಆ ಡಿಸೈನಲ್ಲಿ ನೀವು ಮಾರ್ಕನ್ನು ಮಾಡ್ಕೊಳ್ಬೋದು. ಸೊ ಇವಾಗ ನಾವು ಮಾರ್ಕಿಂಗ್ ಎಲ್ಲ ಆಯ್ತಲ್ವ. ಇವಾಗ ಅಪ್ಪರ್ ಚೆಸ್ಟ್ ಬಂದ್ಬಿಟ್ಟು ಇದು 32 ಸೈಜಿನ ಬ್ಲೌಸ್ ಅಲ್ವಾ, ಸೊ ಅದನ್ನು ಡಿವೈಡೆಡ್ ಬೈ ನಾವು 4 ಮಾಡಬೇಕಾಗುತ್ತೆ. ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ಅಪ್ಪರ್ ಚೆಸ್ಟ್ ಅಂದರೆ ಯಾವುದು ಅಂತ ಹೇಳಿಬಿಟ್ಟು. ಈ ಬಗಲಿಂದ ಈ ಒಂದು ಬಗಲಿಗೆ ನಾವು ಇಟ್ಕೋಬೇಕು, ಎಷ್ಟು ಬರುತ್ತೆ ಅಂತ ನೋಡಬೇಕು. ನಾರ್ಮಲಾಗಿ 16 ಬರುತ್ತೆ. 32 size ಬ್ಲೌಸ್ ಆದರೆ 16 ಬರುತ್ತೆ. 16 ಅಂದರೆ ಬ್ಯಾಕ್ ಒಂದು 16, ಫ್ರಂಟ್ ಒಂದು 16 ಅಂತಂದರೆ 32 ಆಗುತ್ತೆ. ಸೊ 32 ಅಲ್ಲಿ ಡಿವೈಡೆಡ್ ಬೈ ನಾವು 4 ಮಾಡಿದಾಗ ನಮಗೆ 8 ಇಂಚ್ ಬರುತ್ತೆ. ಡಿವೈಡೆಡ್ ಬೈ ನಾವು 4 ಮಾಡಿದಾಗ ನಮಗೆ 8 ಇಂಚ್ ಬರುತ್ತೆ. ಸೊ 8 ಇಂಚಿಗೆ ಒಂದು ಮಾರ್ಕನ್ನು ನಾವು ಮಾಡ್ಕೋಬೇಕಾಗುತ್ತೆ.
8 ಇಂಚು ಪ್ಲಸ್ ಹಾಫ್ ಇಂಚ್ ಎಕ್ಸ್ಟ್ರಾ, ಏನು ನಾವು ಸ್ಟಿಚ್ ಮಾಡಲಿಕ್ಕಲ್ಲ ಇದು, 8 ಇಂಚು ನಮಗೆ ಬೇಕಾಗುತ್ತೆ. ಹಾಗಾಗಿ ಅಲ್ಲಿ ಇಲ್ಲಿ ಹೋಗುತ್ತೆ ಅಲ್ವಾ, ಇಲ್ಲಿ ತೋಳತ್ರ ಎಲ್ಲ ಹೋಗುತ್ತೆ ಅಲ್ವಾ, ಹಾಗಾಗಿ ನಾವೊಂದು ಹಾಫ್ ಇಂಚನ್ನು ಎಕ್ಸ್ಟ್ರಾ ಮಾಡಿಕೊಂಡು ಅದಾದಮೇಲೆ 2 ಇಂಚನ್ನು ನಾವು ಸ್ಟಿಚಿಂಗಿಗೋಸ್ಕರ ಬಿಟ್ಕೋಬೇಕಾಗುತ್ತೆ. ಇವಾಗ ನಾವು ಲೈನನ್ನು ಎಳ್ಕೊಂಬಿಡೋಣ ಮಾರ್ಕ್ ಮಾಡ್ಕೊಂಡಿರೋ ಹತ್ರ. ಸೊ ನೋಡಿ, ಲೈನನ್ನು ಎಳ್ಕೊಳ್ತಾ ಇದ್ದೀನಿ. ಸೊ ಇದಿಷ್ಟಾಯಿತು. ಇವಾಗ ನೀವು ಕರೆಕ್ಟಾಗಿ ಕೆಳಗಡೆ 1 ಇಂಚ್ ಬಿಟ್ಕೊಂಡಿದ್ರಲ್ವ, ಅದನ್ನು 2 ಇಂಚ್ ಮಾಡ್ಕೊಂಡ್ಬಿಟ್ಟು ಕರೆಕ್ಟಾಗಿ ಒಂದು ಲೈನನ್ನು ಎಳ್ಕೊಂಬಿಡಿ. ಇವಾಗ ನೀವು ಕರೆಕ್ಟಾಗಿ ಒಂದು ಲೈನನ್ನು ಎಳ್ಕೊಂಡ್ರೆ ಗೊತ್ತಾಗುತ್ತೆ ನಿಮಗೆ. ಫಸ್ಟು 7ಗೆ ಹಾಗೆ ಒಂದು ಎಕ್ಸ್ಟ್ರಾ ಇನ್ನೊಂದು ಇಂಚನ್ನು ಕಮ್ಮಿ ಮಾಡ್ಕೊಂಡಿದ್ವಲ್ವ, ಜಾಸ್ತಿ ಮಾಡ್ಕೊಂಡ್ಬಿಟ್ಟು ಲೈನಿಗೆ ಕೂಡಿಸ್ಬಿಡಿ. ಸೊ ನೀವು ಎಕ್ಸ್ಟ್ರಾ 2 ಇಂಚನ್ನು ಕೂಡ ಹಾಕ್ಕೊಂಡು ಮಾರ್ಕ್ ಮಾಡಿಕೊಂಡು ಈ ಒಂದು ಎಕ್ಸ್ಟ್ರಾ 2 ಇಂಚನ್ನು ಕೂಡ ಕರೆಕ್ಟಾಗಿ ಲೈನನ್ನು ಮಾರ್ಕ್ ಮಾಡ್ಕೊಳ್ಳಿ. ಅದಾದಮೇಲೆ ಹಾರ್ಮೋಲ್ ಅಂದರೆ ಈ ಒಂದು ತೋಳಿಂದ ಶೇಪನ್ನು ಕೂಡ ತೊಗೊಳ್ಳಿ. 1 ಇಂಚ್ ಒಳಗಡೆ ಇರಲಿ. ಸೊ 1 ಇಂಚ್ ಒಳಗಡೆ ಇರೋ ಹಾಗೆ ಒಂದು ಅಂದಾಜು ಪ್ರಕಾರ ಒಂದು ಶೇಪನ್ನು ಮಾಡಿ ತೋಳಿಗೆ. ಸೊ ಇದು ಮಾರ್ಕಿಂಗ್ ಆಗಿರುತ್ತೆ. ಇನ್ನು ಇದು ಮಾರ್ಕಿಂಗ್ ಹೇಗಿದೆಯೋ ಹಾಗೆ ಇವಾಗ ಕಟ್ ಮಾಡ್ಕೊಳ್ಳೋಣ ನಾವು. ಕರೆಕ್ಟಾಗಿ ನೀವು ಮಾರ್ಕನ್ನು ಹೇಗೆ ಮಾಡಿರ್ತೀರ ಪರ್ಫೆಕ್ಟಾಗಿ ಹಾಗೇ ಕಟ್ ಮಾಡಬೇಕಾಗುತ್ತೆ. ಹೀಗೆ ಕರೆಕ್ಟಾಗಿ ನೀವು ಬ್ಲೌಸನ್ನು, ಬ್ಯಾಕ್ ಬ್ಲೌಸನ್ನು ಮಾರ್ಕ್ ಮಾಡುವಂಥದ್ದು ಹೀಗೆ. ಸೊ ಈ ಥರ ನೀವು ಕರೆಕ್ಟ್ ಮೆಷರ್ಮೆಂಟನ್ನು ಈ ಥರ ಇಟ್ಕೊಂಡು ಇನ್ ಕೇಸ್ ನೀವು ಬ್ಲೌಸ್ ಕಟ್ ಮಾಡಿದ್ದೆ ಆದರೆ ಅದು ಪರ್ಫೆಕ್ಟಾಗಿ ಬರುತ್ತೆ. ಇನ್ನೊಂದು ನಾನು ಹೇಳೋದನ್ನು ಮರ್ತುಬಿಟ್ಟೆ, ಈ ಹಾರ್ಮೋಲನ್ನು ನೀವು ಕರೆಕ್ಟಾಗಿ ಎಷ್ಟು ಬಂದಿದೆ ಅನ್ನೋದನ್ನು ಫಸ್ಟ್ ಚೆಕ್ ಮಾಡ್ಕೋಬೇಕು, ಬ್ಲೌಸ್ ಕರೆಕ್ಟಾಗಿ ಬಂದಿದೆಯಾ ಇಲ್ವಾ ಅಂತ ಚೆಕ್ ಮಾಡೋಕ್ಕೆ. ಸೊ ಇದು ನಾರ್ಮಲಾಗಿ 7.2 ಬರಬೇಕು, ಹಾರ್ಮೋಲ್ ಬಂದ್ಬಿಟ್ಟು 7.2 ಕರೆಕ್ಟಾಗಿ ಬರಬೇಕು 32 size ಬ್ಲೌಸಿಗೆ. ಇವಾಗ ನಂದು ಪೇಪರ್ ಕಟ್ಟಿಂಗಲ್ಲಿ ಕರೆಕ್ಟಾಗಿ 7.2 ಬಂದಿದೆ. ಅದೇ ಥರ ನಿಮ್ಮ ಬ್ಲೌಸಲ್ಲೂ ಕೂಡ 7.2 ಬಂದರೆ, ಇನ್ ಕೇಸ್ ನೀವು ಬ್ಲೌಸ್ ಇಲ್ಲ ಅಂತಂದರೆ 7.2 ನಾರ್ಮಲಾಗಿ ಹಾರ್ಮೋಲ್ ಲೆಂತು ಬರಬೇಕಾಗುತ್ತೆ. ಸೊ ನಾನು ಬ್ಲೌಸಲ್ಲಿ ಚೆಕ್ ಮಾಡಿದೆ, ಅದು ಕೂಡ ಕರೆಕ್ಟಾಗಿಯೇ ಬಂದಿದೆ, ನೋಡ್ಬೋದು. ಸೊ ಇಷ್ಟನ್ನು ನೀವು ಕರೆಕ್ಟಾಗಿ ತಿಳ್ಕೊಂಡ್ರೆ ಆರಾಮಾಗಿ 32 ಸೈಜಿನ ಬ್ಲೌಸನ್ನು ನೀವು ಸ್ಟಿಚ್ ಮಾಡ್ಬೋದು. ಇದಿಷ್ಟು ಆಗಿತ್ತು 32 size ಬ್ಲೌಸ್ನ marking ಮತ್ತು ಕಟ್ಟಿಂಗ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಮುಂದಿನ ವಿಡಿಯೋಗೆ ಕಾಯ್ತಾ ಇರಿ.